ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಆರಾಮಿದ್ದೀರಿ?
ತೋರಿಸ್ತೀರೇನ್ರಿ ಆರಾಮಿಲ್ಲ?
ಆವಾಜ್ ಈ ಕಡೆ ಆವಾಜ್ ಬರ್ತಾ ಇಲ್ರಿ. ಅವ್ ನಮ್ಮ ಬಾಡಿಗೆ ಹುಡುಗರಂದ್ರೆ ಹೆಂಗಿರ್ಬೇಕು ಹೇಳ್ರಿ ಮತ್ತೆ.
ಅಲ್ಲ, ಆರಾಮಿಲ್ಲ ತೋರ್ಸಂಗಿದ್ರೇನ?
ಯಾಕ ತೋರಿಸ್ತೀನಿ, ಅದಕ್ಕೇನೈತಿ. ಅಲ್ಲಿ ನೋಡ್ ನಮ್ಮ ಮಾವ ಹೆಂಗ್ ಕುಂತ ನೋಡಲ್ಲಿಗ.
ಹೌದು ಮಾಮ, ಆತ.
ಅಲ್ಲಿ ಟೋಪಿ ಹಾಕೊಂಡ್ ಕುಂತ ನೋಡಲ್ಲಿ, ಕಂಬ ಕುಂತ ನೋಡಲ್ಲಿಗ.
ಯಪ್ಪೋ, ಇವ್ರ ನಂಬೇಡ್ರಿ ಅಣ್ಣಗಳ, ಮಾಮಗಳ.
ಯಾ ಮಾವ, ನಾ ಬರ್ಲ ನಿನ್ ಜೊತೆ ಕುಂದಿರ್ತೀನಿ ಅಲ್ಲೇ.
ಒಂದ್ 2 ಎಕರೆ ಹೊಲ ಇರ್ಬೇಕು, ಒಂದು ಮಾರಿಸಿ ಬಿಡ್ತೀನಿ, ನನಗ್ ಗೊತ್ತಾತು.
ಏ ಏ, ಹಂಗ ಹಂಗ್ ಮಾಡಂಗಿಲ್ಲ, ಹಂಗ್ ಮಾಡಂಗಿಲ್ಲ.
ಮಾರ್ಸಂಗ್ ಕಾಂತಿ ಅಣ್ಣ, ನಿಮ್ದು ಮಾರಸ್ತಾಳ, ಗಪ್ ಕೊಡ್ರಿ ಓ ಮಾರಾಯ.
ಏ, ಹಂಗ್ ಮಾಡಂಗಿಲ್ಲ.
ನಿಮ್ ಹೊಲಗಳನ್ನು ಮಾರಸ್ತಾಳ ನೋಡಕ್ಕೆ.
ಎಷ್ಟ್ ಎಕರೆ ಐತಿ ಕೇಳಿಬಿಡ ಹಂಗಾರ, ನೋಡೋಣ ಹಂಗಾರ.
ಏನತ್ತ ಬಿ
ಎಷ್ಟ್ ಎಕರೆ ಐತಿ ಹೊಲ ಕೇಳ ಅಂತಂದೆ.
ಅಣ್ಣ, ಎಷ್ಟ್ ಎಕರೆ ಐತಿ ನಿಂದ ಹೊಲ? ಬದು ಆಟ ಉಳಿತೈತಿ ನೋಡು, ಬದು ಆಟ ಉಳಿತೈತಿ. ಹೊಲ ಮಾರಿಸಿ ಬಿಡ್ತಾಳ ನೋಡು.
ಏ ಇಲ್ಲ, ಇರ್ಲಿ ಬಾ, ಹಂಗೇನಿಲ್ಲ.
ಓಕೆ, ಏನೇ ಮಾಡಿದ್ರು ಕೂಡ ತಮಾಷೆಗಾಗಿ ಅಂತ ಹೇಳ್ತಾ ಕೆಲವೊಂದು ಛಾಯಾಚಿತ್ರದ ಚಿತ್ರಗೀತೆ ಜ್ಯೋತಿಯವರು ಹಾಗೂ ನನ್ನ ಧ್ವನಿಯಲ್ಲಿ. ನಿನ್ನ ಕೇಳಾಕತ್ತೀನಿ ಓ ಮಾರಾಯ, ನಾ ಯಾರಿಗೆ ಕೇಳಾತನು?
ಏ
ಆಂಟಿ ಬಂದಾಳನು? ಬಂದಾಳ
ಆಂಟಿ ತಗೊಂಡ್ ನೀನೇನ್ ಮಾಡವ?
ಆಂಟಿ, ಎಲ್ಲಿ ಕೂತೀವಿ?
ಆದ್ರೂ ಮಾವ ನಿನ್ನ ಹಲ್ಲು ನೋಡಿ ಬಾಳ ಮನ್ಸಾಗೈತ್ ನನಗೆ.
ಮನಸ್ಸ ಮನಸ್ಸು ಯಾಕಾದ್ರೂ ಆಗೋಲ್ಲಕ್ಕರೆ, ಒಟ್ಟ ಮನಿಗ್ ಹೋಗಿಂದ ಐತ ಅಂತ.
ನೋಡ, ಬಾಯಿ ಒಳಗ ಗುಟಕ ನೋಡ್ತಿದ್ರ ಸ್ಮೈಲ್ ನೋಡಂಗ. ನನ್ ನೋಡ ಮಾವ, ಆ ಕಡೆ ನೋಡಂತಿ.
ಒಂದೇ ನ್ಯಾಕಿ ನೋಡಲ್ಲ.
ಏ ಇಲ್ಲ. ಯಾಕಣ
ಹೇಳಾಗ
ಯಾಕಣ ಮಾತಾಡ್ತೀಯ?
ಒಟ್ಟ ಡೊಲ್ಲು 650 ಮಾತ್ರ ಮಂದಿ ಐತಿ ಹೇಳ.
ಏ ಹಂಗೇನಿಲ್ಲಣ್ಣ.
ಹೆಂಗ್ ಬಂದಿ ಅಕ್ಕ ಈಗ? ಹೆಂಗ್ ಬಂದಿ?
ಕಾರ್ನಾಗ ರೋಡ್ ಮೇಲೆ ಬಂದೆ.
ಅಟ್ಯಾಕ್ ಖರ್ಚು ಮಾಡ್ಕೊಂಡ್ ಬರ್ಬೇಕ್ರೆ ಯವ್ವ.
ಯಾಕ ನೀ ಹೆಂಗ್ ಬಂದಿ?
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಿಮಗೆಲ್ಲ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ಸುಮ್ ಬಸ್ಸಿಗತಿ ಬರ್ಬಾರ್ದನ?
ಫ್ರೀ ಮಾಡ್ಯಾರ ಗೊತ್ತು, ಮತ್ತೆ ಗಾಡಿನ ಯಾಕೆ ಮನೆ ನಿಲ್ಸಿ ಬರೋದಂತ ತಗೊಂಬಂದೆ. ನೀನ್ ಹಂಗಾರ ಬಸ್ಸಿಗೆ ಬಂದೇನ?
ಸಾವ್ಕಾರ ಇಲ್ಲ,
ನಿಮಗೇನ್ ಫ್ರೀ ಇಲ್ಲ ಏನಿಲ್ಲ, ಅದನ್ನೇನ್ ಮಾಡ್ತಾರ?
ಅದ್ರ ಸಂಬಂಧ ನಾವು ಗಾಡಿ ಖರ್ಚು ಮಾಡ್ಕೊಂಡ್ ಬರ್ತೀವಿ ನಾವು ಗಂಡಸ ಮಕ್ಕಳು. ಏನಂತೀರ ಅಣ್ಣ?
ಓ ಓ ಓ ಇರ್ಲಿ.
ನಿಮ್ಗತೆ ಆಧಾರ್ ಕಾರ್ಡ್ನ್ಯಾಗ ಅದ್ರಾಗ ಇದ್ರಾಗ ಹಾಕಿ ಬರ್ದಿಲ್ಲ ನಾವು.
ಏ ಹೆಣ್ಮಕ್ಳಂದ್ರೆ ಏನ್ ಅಷ್ಟು ಸುಲಭ ಏನ್ ನೀನು?
ಇಲ್ಲ, ಮತ್ತೆ ಏನ್ ಗಂಡಸ್ರ ಏನಾರ ಸುಲಭ ತಿಳಿದ್ರಿ?
ಏ ಈಗ ನೋಡಮ್ಮ, ಗಂಡ ಮಕ್ಳ ಪವರ್ ಎಷ್ಟೈತಿ, ಹೆಣ್ಮಕ್ಳ ಪವರ್ ಎಷ್ಟೈತಿ ಅಂತ ನೋಡ್ಲೇಬೇಕು ಹಂಗಾರ.
ಏ ಹೌದಣ್ಣ, ನೋಡೇ ಬಿಡೋಣ, ನೋಡೋಣ ನೋಡೋಣ.
ಹಾ ನೋಡೋಣ.
ಹೊಡಸ ಒಂದ್ಸಲ ಜೋರಾಗಿ ಚಪ್ಪಾಳಿ ಹೊಡ್ಸ. ನಮ್ಮೆಲ್ಲ ತಾಯಂದ್ರು ಕೂತಾರ ಯವ್ವ ನಿಮಗ.
ನೋಡ್ರಕ್ಕ, ಇದು ಹೆಣ್ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ. ನಾವ್ ಹೆಣ್ಣು ಮಕ್ಳು ಸ್ಟ್ರಾಂಗ್ ಅನ್ನೋದನ್ನ ತೋರ್ಸ್ಕೊಡ್ಬೇಕು ಅಂದ್ರೆ ಎಲ್ರು ಜೋರಾಗಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅಣ್ಣ, ಒಂದು ವೇಳೆ ಆಕೆ ಹೇಳ್ದಾಗ ಯಾರ ಚಪ್ಪಾಳಿ ಹೊಡೆದ್ರ ನಿಮ್ಮ ಹಳಿ ಲವರ್ ಮ್ಯಾಗ ಆನೆ ಮತ್ತೆ ಹೇಳ್ತಾನ.
ನೋಡ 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 ನೋಡ.
ಹೊಡೆಯಲಿಲ್ಲ ಈಗ ಹೊಡಸ.
ಸುಮ್ನೆ ನಿಮ್ಮ ಹಳೆ ಲವರ್ ಮೇಲೆ ಆಣೆ ಮಾಡ್ತಾನ ನೋಡ್ರಿ ಮತ್ತ. ಅಕ್ಕ ಇನ್ನೊಂದ್ಸರಿ ಜೋರಾಗಿ ಚಪ್ಪಲಿ ಕೊಡ್ರಿ ಅಕ್ಕ ನೋಡೋಣ.
ಇತ್ತು ಹೆಣ್ಮಕ್ಳು ಪವರ್ ಅಂದ್ರೆ.
ಗೊತ್ತೈತಿ ನಿಮ್ ಪವರ್ ನಾವು ನೋಡಿವ. ಓಕೆ
ಹಾ, ಓಕೆ, ಈಗ ನೀವು ನಿಮ್ದೆಷ್ಟು ಪವರ್ ಐತಿ ನಾವು ನೋಡ್ಬೇಕು.
ಬ್ಯಾಡ ಬಿಡು, ಕಿಮ್ಮತ್ ಕಳ್ಕೊಂಡು ಊರಿಗೆ ಹೋಗಿ ಬ್ಯಾಡ ಅಣ್ಣ.
ಯಾಕೆ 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 ನೀವು ತೋರ್ಸ್ಬೇಕು.
ಇದು ಬಹಳ ಮರ್ಯಾದೆ ಪ್ರಶ್ನೆ ಇದೆ. ಇದು ಗಂಡಸರ ಮರ್ಯಾದೆ ಪ್ರಶ್ನೆ, ಹೌದಣ್ಣ?
ಹಾ ಹಾ, ಓಕೆ, ನೋಡೋಣ ನೋಡೋಣ ಎಷ್ಟು ಸೌಂಡ್ ಬರ್ತಿದೆ
ಓಕೆ. ಹಾ, ಇವರೆಲ್ಲ ನಮ್ ಸಪೋರ್ಟ್ ಅದಿಲ್ಲಪ್ಪ. ಒಟ್ಟ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದು.
ನೀವು ಸಪೋರ್ಟ್ ಆಗಿಲ್ಲ, ನಮಗ್ ಸಪೋರ್ಟ್ ಮಾಡ್ರಿ.
ಇಲ್ಲ, ಗಂಡಸರು ಯಾವತ್ತಿದ್ರು ಗಂಡಸರು ಒಂದ.
ಹಾ, ಓಕೆ, ಈಗ ಚಪ್ಪಾಳೆ ಹೊಡಿಸ್ಬೇಕು ಈಗ. ಹಾ,
ಓಕೆ ಅಣ್ಣ, ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ.
ನಾವು ಕೇಕೆ ಹೊಡಿ ಅಂತ ಅಂದಿಲ್ಲ, ಚಪ್ಪಾಳೆ ಕೊಡ್ರಿ ಅಂತ ಅಂದಿದ್ದೀನಿ ನಾನು.
ಕೇಕೆಗಿನ ಚಪ್ಪಾಳಿನ ಜಾಸ್ತಿ ಕೇಳ್ಯಾರ.
ಇನ್ನು ನಮ್ಮ ಹುಡುಗರು ಹಂಗಂದ್ರ ಹಂಗಲ್ಲ. ಬರ್ಲಿ ಹುಲಿಗಳ ಜೋರಾಗಿ ಚಪ್ಪಾಳೆ. ಏ ಬರ್ಬೇಕ್ರಿ, ಹುಲಿಗಳ ನಿಮಗ ಅಂದಿದ್ದು.
ಅವಿ ಹುಲಿಗಳನ್ನು ಬೇಡ, ಏನಿದ್ರೆ ಮಾಮಗಳನ್ನು.
ಹಾ, ಏ ಹುಲಿ ಅಂದ್ರೆ ನಾ ಸುಮ್ಮನೆ
ಹೌದಿಲ್ಲ ನೋಡ, ಮಾಮಗಳ ಅನ್ಬೇಕಾರ ನೋಡಿ ಹೆಂಗ ಚಪ್ಪಾಳೆ ಹೆಂಗ್ ಹೊಡಿತಾರ ನೋಡು.
ಮಾಮ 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 ಅನ್ಬೇಕ ನಿಮಗ. Okay okay,
okay ಅನ್ನವಿ ಒಂದ್ಸಲ ಅನ್ನ.
ಏನ್ ಓಕೆ? ಇಲ್ಲ, ನಾವೇನು ಮಾತಾಡಿದ್ರು ತಮಾಷೆಯಾಗಿ ಅಂತ ಹೇಳ್ತಿದ್ರಿ. Thank you, thank you so much.
Okay
ಸ್ವಲ್ಪ ನನಗೆ ಸ್ವಲ್ಪ ಕುಡಿ, ಚಾ ಉಪತ ಕುಡಿದೇನ? ಒಟ್ಟ ಸಂದೆ ಮುಚ್ಚಿಕೆ ಕುಡಿದೇನಿ. ಹಿಂಗಂತ ಹಿಂಗ ಎಲ್ಲಿ ಕೇಳ್ತಾಳ ಬಾ ಅಂತೇಳಿ.
ಅಣ್ಣ, ಅದು ಸಾಲದಲ್ಲಿ ಒಂದ್ ಜಾಗ ಇದ್ರೆ ತಗೊಂಬಂದ್ ಕೊಡಾಕಿ.
ನನಗ್ ಬ್ಯಾರಲ್ಲಾದ್ರೂ ಸಾಲಾಗಿಲ್ಲ.
ಓಕೆ, ಏನೇ ಮಾಡಿದ್ರು ಕೂಡ ತಮಾಷೆಗಾಗಿ ಅಂತ ಹೇಳ್ತಾ.
ನಮ್ಮ ಕಡೆಯಿಂದ ಧನ್ಯವಾದಗಳು.
ಫಸ್ಟ್ ಟೈಮ್ ಮಾಡಿದ್ ಸರ, ಗೊತ್ತಿರ್ಲಿಲ್ರಿ ಸಾಹಿತ್ಯ.
ಏ ನಿಮಗಲ್ಲ ಗಪ್ಪ ಯವ್ವ, ಈಕಿ ಈಕಿ ಯಾನ ಮನಿ ತ್ರಾಸ ಮಾಡ್ಕೊಂಡಾಳ ನನಗೆ ಗೊತ್ತೈತೆ ಗಪ್ಪ. ಇನ್ನ ಮತ್ತೆ ಬೆಳ್ತನಕ ನಿಗ್ರ ಹಿಡಿತಾಳ, ಹಾಡ್ರು ಹೋಡ್ರು ಮಾಡ್ತಾಳೆ ಆಕಿ. ಏ ಗಪ್ಪ ಏ ಮಮ್ಮ, ನೀ ಏನು ಅನ್ನತ್ತೀವೋ? ಸ್ಟೆಪ್ನಿ ಅಲ್ಲ ಹೋಗು, ನಾವು ಏನೇನು ಬತ್ತು ಹೆಸರುಗಳ ಏನು ನೋಡಿ ಚಿಗ, ಎಂತೆಂಥ ಹೆಸರು ಬಂದು ಏನು ಮಾಡಕ್ಕೆ ಬರ್ದಿಲ್ಲ. ಡೈಲಾಗ್ ಯಾ ಹೇಳ ಮಮ್ಮಿಗ? ನಾಲ್ಕ ನಾಲ್ಕ ಎಂಟು ಹತ್ತು ನೋಡವ್ ಅಪ್ಪು. ಈ ಮಾತು ನಾ ಪ್ಲೋದಾಗ ನನಗೆ ಶೀಟಿಗೆ ಗೆದ್ದು ನಾ ಏನಕ್ಕೇನಾರ ಅಂತನ ಸಾವಿರ ದಗದಕ್ಕವ ಗಪ್ಪ. ಸೊ ಹೆಣ್ಮಕ್ಳು ಅದಾರ, ಎಲ್ಲ ಅದಾರ. ಸೊ ಆಲ್ಮೋಸ್ಟ್ ಭಾಳಷ್ಟು ಡೈಲಾಗ್ಗಳು ಇನ್ಸ್ಟಾಗ್ರಾಮ್ದಾಗ ಕೇಳ್ತೀರಿ ನಾನು. ಅದ್ರಾಗ ಯಾವ್ದಾರ ಒಂದು RCB dialogue ಅಂತ ಹೇಳಿ ಹೇಳ್ತೀನಿ, ಒಂದು ಖಡಕ್ ಡೈಲಾಗ್ ಎಲ್ಲ ಹುಡುಗರ ಸಂಬಂಧ ಹೇಳಿ ಬರ್ತೀನಿ. ಹೇಳ ಮಾಮ. ಯಾಕಪ್ಪ ಅಂದ್ರೆ ಮೀಡಿಯಾ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಇವತ್ತ ಜಗಳ ಸುದಕ್ಕೆ ಅದ್ರಾಗ ಆಗ್ತಿರ್ತಾವ ನೋಡ್ಬೇಕು ನೀವು. ಸ್ಟೇಟಸ್ ಹೆಂಗೆ ಹೋಗಿತಾರೆ ನೀ ಫುಲ್. ಒಂದು ನಮ್ಮ ಊರಾಗ ಒಂದು ಹುಡುಗ ಅದಾನ, ಅವ ಕಿರೇಶನ್ದಾಗ ವಿಡಿಯೋಗಳು ಎಬ್ಸ್ತಾನ. ಬಾಳು ಬೆಳಗೊಂದೆ ಅನ್ನೋದು ಒಂದು ಹಾಡು ಕೇಳಿರ್ಬೇಕು ನೀವು. 2 ವರ್ಷದಾಗ ಬೆಳೆದನ ಆ ಹಾಡ 8 ದಿನ ಕಂಟಿನ್ಯೂ ಸ್ಟೇಟಸ್ ಹಾಕತ್ತಿದ್ದ. ನನ್ನ ಕೈಯಾಗ ಸಿಕ್ಕವ. ಯಾಕೋ ಹುಲಿ? ಏ ಅಣ್ಣ, ನನಗೆ ಭಾಳ ಇಷ್ಟ. ಎಲ್ಲಿರ್ತೀಗ? ನನಗೆ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತನ್ನ ಆತ. ಅವಂಗ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತು. ಹಾಡ ಯಾವ್ದು ಹಾಕ್ತಾನವ? ಎರಡು ಹಂಗೆ ಬಾಳು ಅಣ್ಣ ಅದು ಹಾಡ ಹಂಗೆ ಆಡಿಲ್ಲ. ಇವತ್ತು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೋಗ್ಕಾವು. ಇವತ್ತು ಬೆಂಗಳೂರು ತನಕ ಹೋದಂದ್ರೆ ಅವನ ಪರಿಸ್ಥಿತಿ ಅವ್ನ್ಗೆ ಗೊತ್ತದ, ಈ ಎಷ್ಟು ಕಷ್ಟಪಟ್ಟನಂತೇಳಿ. ಹಂಗೆ ಸ್ಟೇಟಸ್ ಹಾಕಿ ಏನಕ್ಕೆ ಏನಾರ ಜಿಗಿಯೋದಲ್ಲ, ಮಂದಿ ನಮ್ಮ ಸ್ಟೇಟಸ್ ಹಾಕ್ಬೇಕು ಮಮ್ಮ ಗೊರೆ. ಹಂಗೆ ಜೀವನದಾಗ ಏನಾರ ಗುರಿ ಇಟ್ಕೊರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಒಂದು ಮಾತು ಹೇಳ್ತೀನಿ ನಾನು, ಲಪಂಗರಾಜ ನಿಮ್ಮ ಲೋಕಲ್ ಹುಡುಗ, ನಮ್ಮ ಊರ ಒಂದು ಮಾತು ಹೇಳ್ತೀನಿ ನಾನು. ಇವತ್ತೇನೋ ಒಂದು ರೊಕ್ಕ ಗಳಿಸ್ಬೋದು, ಏನಾರು ಕಪ್ ತರ್ಬೋದು, ಏನಾರು ಅವಾರ್ಡ್ ತರ್ಬೋದು, ಏನಾರು ತರ್ಬೋದು, ಅದು ಮಾತು ಬೇರೆ. ಬಟ್ ಎಲ್ಲರ ಭೇಟಿ ಆದಾಗ ಮಾಮ ನಿನ್ನ ವಿಡಿಯೋ ಬೆಂಕಿ ಮಾಮ, ನಿನ್ನ ಡೈಲಾಗ್ ಬೆಂಕಿ ಮಾಮ ಅನ್ನೋದೊಂದು ಶಬ್ದ ಇರತ್ತಲ್ಲ, ಅದು ಕೋಟಿ ಗಂಟ್ಲು ಕೊಟ್ಟರು ನಮಗೆ ಸಿಗಲ್ಲ. ಅದನ್ನು ನಾವು ಪಡ್ಕೋಬೇಕಾರ ಭಾಳಷ್ಟು ಕಷ್ಟಪಟ್ಟಿರ್ತೀವಿ ಮಾಮ ಅವ್ರ. ಸೊ ನಾನು ಈ ಮೀಡಿಯಾ ಬರೋಕ್ಕಿಂತ ಮುಂಚೆ ಪೇಂಟಿಂಗ್ ಕೆಲಸ, ಸೆಂಟ್ರಿಂಗ್ ಕೆಲಸ, ಏಕ್ ನಂಬರ್ ದೋ ನಂಬರ್ ಯಾವುದು ರಾಜ್ಯ ಉಳ್ದಿಲ್ಲ. ಗೋವಾ, ಪುನಾ, ಮುಂಬೈ, ಹೈದರಾಬಾದ್ ಎಲ್ಲ ಕಡೆ ಅಡ್ಡಾಡಿ ಬಂದಿನ ಕರೆ. ಕಲಾವಿದರಿಗೆ ಮಗು ಥರ ಒಂದು ಪ್ರೀತಿ ಸಿಗತ್ತೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಇಲ್ಲಿ ಹೆಂಗೈತೆ ಅಂದ್ರೆ ಎಲ್ಲರ ನಾವು ಬೇರೆ ಊರಾಗ ಶೂಟಿಂಗ್ ಹೋದ್ವು ಅಂದ್ರೆ ಒಂದೊಂದು ಊರಾಗ, ಅಲ್ಲೇ ಬೆಂಗಳೂರಾಗ ನಾ ಮೂರ್ನಾಲ್ಕು ಮೂರು ಸಿನಿಮಾದಾಗ ಕೆಲಸ ಮಾಡಿ ಶೂಟಿಂಗ್ ಚಾಲು ಆತಂದ್ರೆ ಇಲ್ಲಿ ಏನು ಹೀರೋ ಗೀರೋ ಸಂಬಂಧ ಇಲ್ಲ, ಮುಖ ಒಪ್ಸ್ಕೊಂಡು ಹೋಗಿಬಿಡ್ತಾರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ. ಅಲ್ಲಿ ಅವ್ರಿಗೆ ಪರ್ಕ್ ಬೀಳಲ್ಲ. ಬಟ್ ನಮ್ಮ ಕಡೆ ನಾವೇ ಈಗ ಎಲ್ಲೇ ಶೂಟಿಂಗ್ ಮಾಡಾಕತ್ತಂದ್ರೆ ಆಯಿಗಳು ನೋಡ್ಬೇಕು, ಚಾ ಕಡಿ ಬಾಯಪ್ಪ, ನಾಷ್ಟ ಮಾಡಿ ಚಾಲು ಮಾಡಿ. ಅದು ಆ ಪ್ರೀತಿ ಇರ್ತೈತಲ್ಲ, ಅದು ಸದಾ ನಮಗೆ ಒಂದು ನಮ್ಮ ಕಡೆ ಬಿರ್ಸು ಮಾತುಗಳು ಬಿರ್ಸು ನಮ್ಮ. ಆದ್ರೆ ಬೆನ್ನಿ ಅಂತ ಮನಸ್ಸ ಭಾಳಷ್ಟು ಕಲಾವಿದರನ್ನ ಬೆಳೆಸಿದಂಥ ನಮ್ಮ ಉತ್ತರ ಕರ್ನಾಟಕ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮೈಗೆಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಸ್ಟೇಟಸ್ದಾಗ ಕೆಲವು ಮಂದಿ ನೋಡ್ಬೇಕು ನೀವು, ಮಾಮ ನೀ ಬೆಂಕಿ ಹಂಗ ಹಿಂಗ, ನಿನ್ನ ಸುಡ್ತನು ನಿನ್ನ ಕಡಿತನು, ಮತ್ತು ಬೆಳಿಗ್ಗೆ ಎದ್ದು ನಿಷೇಧ ಕಾಂದಾ ಬೀಜ ತಿಂತಿರ್ತಾವೆ ಎರಡು ಕೂಡಿ. ಸೊ ಎಲ್ಲ ಮೀಡಿಯಾದಿಂದ ನಡೈತಿ, ಏನು ಮಾಡಕ್ಕೆ ಬರೋದಿಲ್ಲ. ಸೊ ಒಂದು ಡೈಲಾಗ ಭಾಳಷ್ಟು ಇನ್ಸ್ಟಾಗ್ರಾಮ್ದಾಗ ವೈರಲ್ ಆಗೈತೆ ಲಾಸ್ಟ್ ಟೈಮ, ಮಚ್ಚ ಹಿಡ್ಕೊಂಡು ಮಾಡೀನಿ. ಆಮೇಲೆ ಅದ್ರ ನಂತರ ಮತ್ತೊಂದು ಮಾಸ್ ಡೈಲಾಗ್ ಹೋಗಿದ್ದೀನಿ, ಅದನ್ನು ಗೀಚಿ ಹೋತು, ಅದೊಂದು ಹೇಳಿ ಬರ್ತೀನಿ ನಿಮ್ಮ ಸಂಬಂಧ. ಹೇಳಿ ಜೋರ್ಲ ಕಿವ್ಯಾಗ ಬಂದು ಹೇಳ ನಿನಗೆ. ಇಬ್ಬರು ಕೂಡಿ ಮನೆಗೆ ಹೋಗಿ ಶೆಡ್ಡಿ ಹೋಗೋನು ನೇಲಾಟ ಹೇಳ ಮಮ್ಮ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡು, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದವರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸ್ಕೊಂಡು ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬರ್ಸೋದು. Thank you. So RCB ಅಭಿಮಾನಿಗಳ ಸಂಬಂಧ RCB dialogue ಮಮ್ಮಗೌರ ನನಗಂತೂ ನೀದ್ ಕನ್ನಾಗ ಇದ ಬಡಬಡ್ಸೋದಾಗಿತ್ತು. 4 ವರ್ಷ ಆತದ ಡೈಲಾಗ್ ಹೇಳಿ ಬಹುಶಃ ನಾನು. ಸೊ 17 ವರ್ಷ ಆತು ಸಣ್ಣ ತಿಂದು, ಇನ್ನೊಂದು ವರ್ಷ ಮಮ್ಮಗೌರ ಮತ್ತೆ ನೆಕ್ಸ್ಟ್ ಬತ್ತು. ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ, ಎಲ್ಲ ನಮ್ಮದೇ ಐತಿ. ಸೊ ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ರೊಕ್ಕನೂ ಎಲ್ಲಿ ಹೋಗಿಲ್ಲ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue. ಏ ಮತ್ತೆ ಬೆಲ್ಲು ಅಂತಂದು ಏನು ಬೆಲ್ಲು ಬೆಲ್ಲು ಎಲ್ಲಿ ಒಂದೊಂದು ಟೈಮ್ಗೆ ಇಟ್ಟು ಕೆಟ್ಟ ಅನಿಸ್ತೈತಿ ಮನುಷ್ಯನಾಗ. ಈ ಮಾತು ಸದಾ ಹೇಳತ್ತೀನಿ ನಾನು. ಯಾವಾರ ನನ್ನ ಚಾನೆಲ್ದಾಗ ಹೋಗಿ ನೀವು ಸರ್ಚ್ ಮಾಡಿ ನೋಡ್ರೆ ಯಾವುದೂ ಸಂದೇಶ ಕೊಟ್ಟಿಲ್ಲ ಅನ್ನಂಗಿಲ್ಲ ನಾನು. ಅಪ್ಪನ ಬಗ್ಗೆ, ಅವ್ವನ ಬಗ್ಗೆ, ಅಕ್ಕ ತಂಗಿಯರ ಬಗ್ಗೆ, ಸೈನಿಕರ ಬಗ್ಗೆ, ಡ್ರಗ್ಸ್ ಬಗ್ಗೆ, ಶೆರೆ ಬಗ್ಗೆ, ಹೆಲ್ಮೆಟ್ ಬಗ್ಗೆ ಎಲ್ಲ ವಿಡಿಯೋಗಳು ಒಂದು ಲೆವೆಲ್ಗೆ ಹೋಗಿರ್ತವೆ. ಯಾವಾರ ಇಂಥ ಎಣ್ಣೆ ಮೇಲೆ ಎಣ್ಣೆ ಡಬಲ್ ಮೀನಿಂಗ್ ಒಂದು ಹೋಗೈದ್ನಿ, ಅವು ಮಿಲಿಯನ್ ಗಟ್ಲೆ ಹೋಗ್ತಾವನ ಹೊಟ್ಯಾಗ ಸಂಗಟ ಅಂತ ನಮಗೆ ಅದು ಮೋಟಿವೇಶ್ನಲ್ಲ. ಆಮೇಲೆ ಮ್ಯಾಸೇಜ್ ವಿಡಿಯೋ ಮಾಡ್ಬೇಕಾದ್ರೆ ಸ್ಕ್ರಿಪ್ಟ್ ಬರ್ಕೊಂಡು ಗುದ್ದಾಡಿ ಆರ್ಟಿಸ್ಟ್ಗಳು ಬುಕ್ ರಾತ್ರಿ ಮನೆ ಯಾರ್ದಾರ ನಾವು ಸ್ವಲ್ಪ ಶೂಟಿಂಗ್ ಮಾಡ್ಕೋತಾರೆ, ಅವರೆಲ್ಲ ಕೈ ಕಾಲಿಗೆ ಬಿದ್ದು ಎಷ್ಟೋ ಗುದ್ದಾಡಿ ಮಾಡಿರ್ತೋ ಅದನ್ನೇ ಪರಕ್ ಬೆಳಂಗಿಲ್ಲ ಮಂದಿಗೆ. ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂತ ಬೈನ್ ಅಂದ್ರೆ ಬಗೆ ಹರಿತು.
ಇನ್ನೇನು ಮಾರ್ಕೆಟ್ ಹಂಗೈತು, ಮೈಂಡ್ ಸೆಟ್ ಹಂಗೈತು ಗೊತ್ತಿಲ್ಲ. ಬಟ್ ಆದಷ್ಟು ನಾವು ಒಳ್ಳೆ ತಗೋರ್ನು, ಒಳ್ಳೇದು ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತನು. ಸೊ RCB dialogue ನಿಮ್ಮ ಸಂಬಂಧ ಹೇಳೆ. 3 ವರ್ಷ ಆತು ನಿಮ್ಮ ಅಕ್ಕ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದು ಬರ್ತಾನೆ. ಏನು ಮಾಡ್ಕೋತಿ ಮಾಡ್ಕೊ ಮಾಡ್ಕೊ. ಒಂದು ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಜೈ RCB. Thank you.